ನಮಸ್ಕಾರ ಕರ್ನಾಟಕ, ನಿಮ್ಮ ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ತುಂಬಾ ಜನ ನಮಗೆ ಮೇಲ್ಗಳನ್ನ ಮಾಡಿದಿರ, ಕಮೆಂಟ್ಗಳನ್ನ ಮಾಡಿದಿರ, ಗುರುಗಳು ಯಾಕೆ ವಿಡಿಯೋವನ್ನು ಬಿಡ್ತಿಲ್ಲ ಅಥವಾ ಆ ರಾಶಿಯನ್ನ ವಿಡಿಯೋವನ್ನ ಮಾಡಿಬಿಡಿ, ಈ ರಾಶಿ ವಿಡಿಯೋವನ್ನ ಮಾಡಿಬಿಡಿ ಅಂತ. ನಾನು ನಮ್ಮ ಪ್ರೇಕ್ಷಕರೆಲ್ಲರಿಗೂ ಅನುಕೂಲವಾಗಲಿ ಅಂತ ನಿಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಉಪ್ಪಿನ ಶಾಸ್ತ್ರವನ್ನ ಹೇಳ್ತೇನೆ. ಆದರೆ ಈ ವಿಡಿಯೋವಿನ ಒಂದು ವೈಶಿಷ್ಟ್ಯ ಏನು ಅಂತ ಅಂದ್ರೆ, ಉಪ್ಪಿನ ಶಾಸ್ತ್ರ ಅಂದ್ರೆ ಈ ಮುಂಬರುವಂತಹ ಒಂದು ಅಕ್ಷಯ ತೃತೀಯಕ್ಕೆ ಈ ಉಪ್ಪಿನ ಶಾಸ್ತ್ರ ಯಾವ ಯಾವ ರಾಶಿಗಳ ಮೇಲೆ ಯಾವ ಯಾವ ರೀತಿ ಪ್ರಭಾವನ್ನ ಬೀರ್ತದೆ ಅನ್ನತಕ್ಕಂಥದ್ದನ್ನು ನಾನು ನಿಮ್ಗೆ ಹೇಳ್ತೀನಿ. ಅಂದ್ರೆ ಕನಕಲಕ್ಷ್ಮಿ ಯಾರಿಗೆ ಒಲ್ದು ಬರ್ತಾಳೆ ಅಥವಾ ಯಾರಿಗೆ ತಮ್ಮ ಧನಾನೇ ತಮ್ಮ ಜೀವನದಲ್ಲಿ ಹುಡ್ಕೊಳ್ಳೋಕ್ಕಿನ್ನ ಕಷ್ಟ ಆಗತ್ತೆ ಅನ್ನತಕ್ಕಂಥದ್ದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ನೋಡಿ ವೀಕ್ಷಕರೇ, ನೀವೆಲ್ಲರೂ ನೋಡ್ಬೋದು, ಇಲ್ಲಿ ಒಂದು ಮಂಡಲ ಕಾಣ್ತಿದೆ. ಈ ಮಂಡಲದಲ್ಲಿ ಎಲ್ಲ ರಾಶಿಗಳನ್ನು ನೀವು ನೋಡಬಹುದು ಅಲ್ವಾ? ಅಂದ್ರೆ ಎಲ್ಲರಿಗೂ ಒಂದು ಪ್ರಶ್ನೆ ಕಾಡ್ತಿರುತ್ತೆ, ಈ ಅಕ್ಷಯ ತೃತೀಯಕ್ಕೆ ತಮ್ಮ ಬಳಿ ಏನಿದ್ರೆ ಚಂದ ಅಥವಾ ಯಾರು ಯಾವ ವಸ್ತುವನ್ನು ಕೊಂಡರೆ ಚಂದ. ಚಿನ್ನವನ್ನು ಕೊಳ್ಳುವುದು ಎಲ್ಲರಿಗೂ ತಿಳಿದಿರುವ ಹಾಗೆ ಮನೆಗೆ ಚಿನ್ನವನ್ನು ತೆಗೆದುಕೊಂಡು ಬಂದರೆ ಲಕ್ಷ್ಮಿ ಬಂದ ಹಾಗೆ ಅದು ಎಲ್ಲರಿಗೂ ಸಹಜ. ಆದರೆ ಈ ಅಕ್ಷಯ ತೃತೀಯ ಗ್ರಹಗಳ ಮೇಲೂ ಸಹ ಪರಿಣಾಮ ಬೀಳುತ್ತೆ ಅಂದ್ರೆ ನೀವು ನಂಬ್ತೀರಾ? ಹೌದು, ನಂಬಲೇಬೇಕು. ಯಾಕೆ ಅಂತ ಅಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದೇ ಒಂದು ವೈಶಿಷ್ಟ್ಯತೆ ಅಥವಾ ಯಾವುದೇ ಒಂದು ಕಾರ್ಯ ಬಂದಲ್ಲಿ ಅದೆಲ್ಲವೂ ನಮ್ಮ ಗ್ರಹಗಳ ಮೇಲೆ ಒಂದು ಗೋಚಾರ ಫಲವನ್ನ ಬೀರುತ್ತೆ ವೀಕ್ಷಕರೇ. ಇದನ್ನ ನಾವೆಲ್ಲರೂ ಗಮನದಲ್ಲಿ ಇಟ್ಕೊಬೇಕು. ಈ ಗಮನವನ್ನ ಇಟ್ಟುಕೊಂಡೇ ನಾನು ನೋಡಿ, ಇದು ಒಂದು ಸೌರಮಂಡಲ ರೀತಿಯಲ್ಲಿ ಸೃಷ್ಟಿಯಾಗಿದೆ ನನ್ನ ಒಂದು ಮಂಡಲ. ಈ ಮಂಡಲವನ್ನ ನೀವು ನೋಡ್ಬೋದು. ದಯಮಾಡಿ ನೋಡಿ ಯಾವ ಯಾವ ರಾಶಿಯವರಿಗೆ ಕನಕಲಕ್ಷ್ಮಿ ಒಲ್ದು ಬರ್ತಾರೆ ಅಂದ್ರೆ ಈ ರಾಶಿಯವ್ರಿಗೆ ತುಂಬಾ ಲಾಭ ಅಥವಾ ಅಧಿಕವಾಗಿ ಧನ ಬರುತ್ತೆ, ತುಂಬಾ ದುಡ್ಡು ಅವರ ಕೈಗೂಡುತ್ತೆ ಅಂತಕ್ಕಂಥದ್ದನ್ನು ಯಾವ ರಾಶಿ ಅನ್ನೋದನ್ನ ಹೇಳ್ತೀನಿ. ಅಥವಾ ಯಾವ ರಾಶಿಗೆ ಸುಮಾರಾಗಿ ಧನ ಕೈಯಲ್ಲಿ ಗೂಡುತ್ತೆ, ಅಥವಾ ಯಾವ ರಾಶಿಗೆ ಇನ್ನ ಎಲ್ಲದರಲ್ಲೂ ವಿಫಲವಾಗಿ ಇನ್ನ ಅವರಿಗೆ ಹಣ ಬರುವುದು ಇನ್ನ ಯಾವಾಗ ತಡವಾಗುತ್ತೆ ಅಥವಾ ಏನಕ್ಕೆ ತಡ ಆಗ್ತಿದೆ ಅನ್ನೋದನ್ನ ನಾನು ನಿಮ್ಗೆ ಹೇಳಿ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲಿಗೆ ನಾನು ಮೇಷರಾಶಿ. ಮೇಷರಾಶಿ ಅವರಿಗೆ ಹೇಗಿರುತ್ತೆ, ಕನಕಲಕ್ಷ್ಮಿ ತಮ್ಮ ಜೀವನದಲ್ಲಿ ಇರ್ತಾರ ಅಥವಾ ಯಾವ ರೀತಿ ಮೇಷರಾಶಿಯವರ ಮೇಲೆ ಒಂದು ಪ್ರಭಾವವನ್ನು ಬೀರುತ್ತೆ ಅನ್ನತಕ್ಕಂಥ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ, ಈ ಬಾರಿ ಮೇಷರಾಶಿಯವರಿಗೆ ಈ ಅಕ್ಷಯ ತೃತೀಯ ತರುವಾತ, ಈ ಅಕ್ಷಯ ತೃತೀಯ ನಂತರ ಮೇಷರಾಶಿಯವರಿಗೆ ಕನಕಲಕ್ಷ್ಮಿಯು ಬಹು ಭಾಗ್ಯವಾಗಿ ಒಂದು ಬರ್ತಾರೆ ಅವರ ಜೀವನದಲ್ಲಿ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಮೇಷರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ವೀಕ್ಷಕರೇ. ಯಾಕೆ ಅಂತಂದ್ರೆ ನೋಡಿ, ಅವರ ಒಂದು ಗೋಚಾರ ಫಲದಲ್ಲೇನೆ ಅವರು ಮಾಡಿರ್ತಕ್ಕಂಥದ್ದು ಪೂರ್ವ ಜನ್ಮದ ಒಂದು ಪುಣ್ಯ ಫಲಗಳು ಅವರ ಮೇಲೆ, ಈ ಅವರ ನಕ್ಷತ್ರದ ಮೇಲೆ ಈ ಬಾರಿ ಒಂದು ಪ್ರಭಾವವನ್ನು ಬೀರ್ತದೆ. ಆ ಪ್ರಭಾವದ ಅನುಗುಣವಾಗಿ ಏನಾಗುತ್ತೆ ಅಂತಂದ್ರೆ ಮೇಷರಾಶಿಯವರಿಗೆ ಕನಕಲಕ್ಷ್ಮಿ ಈ ಅಕ್ಷಯ ತೃತೀಯಕ್ಕೆ ಬೇಕಾದ್ರೆ ನೋಡಿ, ಮೇಷರಾಶಿಯವರು ಏನು ಕೊಳ್ಳಲ್ಲ ಅಥವಾ ಏನು ತಗೊಳ್ಳಲ್ಲ ಅನ್ಕೊಂಡೆ ಏನಾದರೂ ಒಂದನ್ನ ತೆಗೆದುಕೊಂತಕ್ಕಂಥ ಒಂದು ಆ ಯೋಚನೆಯನ್ನ ಮಾಡ್ತಾರೆ, ಏನಾದರೂ ಒಂದು ಕೊಂಡ್ತಾರೆ, ಅದರಲ್ಲೂ ಚಿನ್ನವನ್ನೇ ಮನೆಗೆ ತಗೊಂಡು ಬರ್ತಾರೆ. ಯಾಕೆ ಅಂತಂದ್ರೆ ಎಲ್ರು ಅನ್ಕೊಬೋದು ಅವರು ಸುಮ್ಮನೆ ಹೇಳ್ತಾರೆ ಅಥವಾ ಹಣವಿಲ್ಲ ಧನವಿಲ್ಲ ಅಂತ ಹೇಳ್ತಾರೆ. ಮೇಷರಾಶಿಯವರದ್ದು ಒಂದು ಬಹುದೊಡ್ಡ ಒಂದು ಭಾಗ್ಯ ಏನು ಅಂತಂದ್ರೆ ಅವರ ಕೈಯಲ್ಲಿ ಹಣವೆಂದಿಗೂ ಖಾಲಿ ಆಗಲ್ಲ. ಬರಿಗಾಯಲ್ಲಿ ಅವ್ರು ಯಾವತ್ತೂ ಇರಲ್ಲ. ಕನಿಷ್ಠ ಪಕ್ಷ ನೋಡಿ, ಅವರ ಹತ್ರ ಎಲ್ಲ ಹಣವನ್ನ ದಾನ ಮಾಡಿನೂ ಅಥವಾ ಕನಿಷ್ಠ ಪಕ್ಷ ಅವರ ಜೇಬಲ್ಲಿ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆದ್ರೂ ನೀವು ನೋಡಿ ನೋಡ್ತೀರ. ಆ ಥರ ಮೇಷರಾಶಿಯವರು ಹಣವಿಲ್ಲದೆ ಇರೋದೇ ಇಲ್ಲ. ಮೇಷರಾಶಿಯವರಿಗೆ ಈ ಒಂದು ಅಕ್ಷಯ ತೃತೀಯದ ನಂತರ ನಿಜವಾಗ್ಲೂ ಕನಕಲಕ್ಷ್ಮಿ ಜೀವನದಲ್ಲಿ ತುಂಬಾ ಚೆನ್ನಾಗಿ ಒಲಿತಾರೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಯಾವ ರೀತಿ ಒಂದು ಗೋಚಾರ ಫಲ ಇರುತ್ತೆ ಅಂತಂದ್ರೆ, ವೃಷಭ ರಾಶಿಯವರಿಗೂ ಸಹ ಕನಕಲಕ್ಷ್ಮಿ ತಮ್ಮ ಜೀವನದಲ್ಲಿ ಬಹುದೊಡ್ಡ ಒಂದು ಪ್ರಭಾವವನ್ನ ಬೀರ್ತಾರೆ. ಯಾಕೆ ಅಂತಂದ್ರೆ ವೃಷಭ ರಾಶಿಯವರು ಹೇಗೆ ಅಂತಂದ್ರೆ ನೋಡಿ, ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ತಮ್ಮ ಧನವನ್ನು ತಾವು ಸಂಪಾದನೆ ಮಾಡಿಕೊಂಡು ಜೀವನದಲ್ಲಿ ತುಂಬಾ ವೈಶಿಷ್ಟ್ಯವಾಗಿ ಬದುಕಬೇಕು, ನಾಲ್ಕು ಜನಕ್ಕಿಂತ ಹೆಚ್ಚಾಗಿ ನಾನು ಜೀವನದಲ್ಲಿ ಬಾಳ್ಬೇಕು ಅಂತಕ್ಕಂಥದ್ದನ್ನ ವೃಷಭ ರಾಶಿಯವರು ತುಂಬಾ ಆಸೆ ಆಕಾಂಕ್ಷೆಗಳನ್ನ ಇಟ್ಟಿರ್ತಾರೆ. ಆದ್ರೆ ಈ ಬಾರಿ ವೃಷಭ ರಾಶಿಯವರು ನೋಡಿ, ಹೋದ ವರ್ಷ ಎಲ್ಲ ಅವ್ರಿಗೆ ಅಂತ ಗ್ರಹ ಫಲ ಅಷ್ಟು ಚೆನ್ನಾಗಿರ್ಲಿಲ್ಲ. ಆದ್ರೆ ಈ ಸಾರಿ ಹೇಳ್ತೀನಿ, ವೃಷಭ ರಾಶಿಯವರಿಗೆ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಕನಕಲಕ್ಷ್ಮಿ ಅವರ ಮನೇಲಿ ತಾಂಡವವಾಡ್ತಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದೆ ನಾನು ಯಾವ್ದನ್ನು ತಗೊಂತೀನಿ ಅಂದ್ರೆ ನೋಡಿ, ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಹೇಗೆ ಅಂತಂದ್ರೆ ಈ ಬಾರಿ ಸ್ವಲ್ಪ ಧನ ಕೈಗೂಡೋದು ಸ್ವಲ್ಪ ನಿಮ್ಗೆ ಅಹ್ ನಿಧಾನಿಸಬಹುದು, ಅಂದ್ರೆ ನಿಧಾನ ಆಗತ್ತೆ. ಅಂದ್ರೆ ನಿಮ್ಮ ಬಳಿ ಹಣವಿಲ್ಲ ಅಂತ ಅಲ್ಲ, ಆದ್ರೆ ಇರುವ ಧನವನ್ನ ಯಾರಿಗೂ ಕೊಟ್ಟಿರ್ತೀರಾ ಅಥವಾ ಯಾರಿಗೂ ಸಹಾಯ ಮಾಡ್ಬೇಕು ಅಂತ ನಿಮ್ಮ ದೊಡ್ಡ ಮನಸ್ಸಿಂದ ಒಂದು ಸಹಾಯ ಹಸ್ತ ಚಾಚಿ ಬಂದವರಿಗೆ ನೀವು ಅದನ್ನ ಕೊಟ್ಟಿರ್ತೀರಾ. ಆದ್ರೆ ಅವ್ರು ನಿಮ್ಗೆ ಅದನ್ನ ಕೊಟ್ಟಿರಲ್ಲ, ನೀವು ಅದರ ತರದಲ್ಲೇ ಇರ್ತೀರಾ. ಈ ಅಕ್ಷಯ ತೃತೀಯಕ್ಕೆ ಮಿಥುನ ರಾಶಿಯವರಿಗೆ ಒಂದು ಮಧ್ಯಂತರ ಮಧ್ಯಂತರ ಧನ ಸಂಪಾದನೆ ಆಗುತ್ತೆ ಅಂತಕ್ಕಂಥ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪೂರ್ವಾವಧಿ ನಿಮ್ಗೆ ಇನ್ನ ಆಗಬೇಕು ಅಂತಂದ್ರೆ ನಿಮ್ಗೆ ಇನ್ನ ಸಮಯ ಬೇಕಾಗುತ್ತೆ. ಅದನ್ನ ನಾನು ಮುಂದಿನ ವಿಡಿಯೋದಲ್ಲಿ ಈ ರಾಯ ರಾಶಿಯ ಅನುಗುಣವಾಗಿ ವಿಡಿಯೋವನ್ನ ಮಾಡಿದಾಗ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮುಂದಿಂದು ವೃಶ್ಚಿಕ. ವೃಶ್ಚಿಕ ರಾಶಿಯವರಿಗೆ ಏನಾಗುತ್ತೆ ಅಂತ ಹೇಳಿ ಹೇಳ್ತೀನಿ ಕೇಳಿ. ಈ ಅಕ್ಷಯ ತೃತೀಯ ನಂತರ ಮುಂದಿನ ಇಪ್ಪತ್ತು ದಿನ ನಿಮ್ಮ ಕೈಯಲ್ಲಿ ದುಡ್ಡಾಡಲ್ಲ. ಯಾಕೆ ಅಂತ ಹೇಳ್ತೀನಿ ನೋಡಿ, ವೃಶ್ಚಿಕ ರಾಶಿಯವರದ್ದು ತುಂಬಾ ಜನರದ್ದು ಅಂದ್ರೆ ನಾವು ಏನ್ ಹೇಳ್ತೀವಿ, ತೂತು ಕೈ ಅಂತ ನಾವು ಏನ್ ಹೇಳ್ತೀವಿ, ತುಂಬಾ ಅನಾವಶ್ಯಕ ಖರ್ಚು, ತುಂಬಾ ಅನಾವಶ್ಯಕ ಖರ್ಚುಗಳನ್ನ ಮಾಡಿ ನಿಮ್ಮ ಧನವನ್ನ ನೀವೇ ಕಳ್ಕೊಂತೀರಾ. ಈ ಅಕ್ಷಯ ತೃತೀಯದ ಮೇಲೆ ನಿಮ್ಮ ಒಂದು ನಕ್ಷತ್ರ ಮತ್ತು ಗ್ರಹಚಾರ ಫಲ ಮೇಲೆ ಬಿದ್ದ ಗೋಚಾರ ಫಲಗಳ ನಾವು ಅನುಗುಣವಾಗಿ ನೋಡಿದಾಗ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಅಕ್ಷಯ ತೃತೀಯದ ಒಂದು ಇಪ್ಪತ್ತು ದಿನಗಳ ನಂತರ ನಿಮ್ಗೆ ಅಷ್ಟು ಸಮಂಜಸವಾಗಿಲ್ಲ. ಅಂದ್ರೆ ಹಣದ ವಿಷಯ ಬಂದಾಗ ಹೇಳ್ತಾ ಇದ್ದೀನಿ, ಅಷ್ಟು ಸಮಂಜಸವಾಗಿಲ್ಲ. ದಯಮಾಡಿ ನಿಮ್ಮ ಹತ್ತಿರ ಇರುವಂತಹ ಹಣವನ್ನ ಆ ಮಡ್ಕೊಳ್ಳಿ, ಖರ್ಚು ಮಾಡಕ್ ಹೋಗ್ಬಿಡಿ. ಅನಾವಶ್ಯಕ ಅಥವಾ ಬೇಡದೇ ಇರತಕ್ಕಂಥ ಖರ್ಚಂತಹ ಎಲ್ಲವನ್ನ ಮಾಡ್ಲಿಕ್ಕೆ ಹೋಗ್ಬಿಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಹೇಗಿರುತ್ತೆ ಅಂತಂದ್ರೆ ನಿಮ್ಗೆ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಧನಸ್ಸು ರಾಶಿಯವರು ಅಷ್ಟು ಜೀವನದಲ್ಲಿ ಕಷ್ಟಪಟ್ಟು ಇವಾಗ ಒಂದು ಏಳಿಗೆಯನ್ನ ಕಾಣುತ್ತಿರುವಂತಹ ಒಂದು ರಾಶಿ ಧನಸ್ಸು ರಾಶಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಅಕ್ಷಯ ತೃತೀಯ ನಂತರ ಧನಸ್ಸು ರಾಶಿಯವರಿಗೆ ನೀವು ಏನೇ ಬೇಡಿದ್ರು ಅದು ನಿಮ್ಮ ಕೈಗೂಡುತ್ತೆ. ಅಂದ್ರೆ ನಾನು ಇದನ್ನ ಹಣದ ವಿಷಯವಾಗಿ ಹೇಳ್ತೇನೆ, ಯಾಕಂದ್ರೆ ಅಕ್ಷಯ ತೃತೀಯದಲ್ಲಿ ಯಾರ್ಯಾರಿಗೆ ಗೋಚರ ಫಲ ಅಂತ ಹೇಳ್ತೀನಲ್ಲ, ಆದ ಕಾರಣ ನಿಮ್ಮ ನಿಮಗೆ ಒಂದು ಹಣ ಕೈಗೂಡುತ್ತೆ. ಮತ್ತು ನಿಮ್ಮ ಆಸೆ ಆಕಾಂಕ್ಷೆ ಏನಿದೆ ಅಥವಾ ಏನೋ ಒಂದು ವಸ್ತುವನ್ನ ಮನೆಗೆ ಕೊಡ್ಬೇಕು ಅಂತ ಏನ್ ಅನ್ಕೊಂತೀರಾ ಧನಸ್ಸು ರಾಶಿಯವರು, ನೀವು ಅದನ್ನ ತೀರ್ಸ್ಕೋಬಹುದು. ಮಕರ ರಾಶಿಯವರಿಗೆ ಏನಾಗುತ್ತೆ ಅಂತಂದ್ರೆ ಹೇಳ್ತೀನಿ ನೋಡಿ, ಮಧ್ಯಂತರ ಹಣ ಸಂಪಾದನೆ ಆಗುತ್ತೆ ನಿಮ್ಗೆ. ಯಾಕೆ ಅಂತಂದ್ರೆ ಆ ಮಕರ ರಾಶಿಯವರು ಶೇಕಡ ನಲವತ್ತರಷ್ಟು ಅತ್ಯ ಅನಾವಶ್ಯಕ ಖರ್ಚುಗಳನ್ನ ಮಾಡುವುದು ತುಂಬಾನೇ ಇತ್ತೀಚೆಗೆ ಅದು ಜಾಸ್ತಿ ಆಗಿದೆ. ಮತ್ತು ಕೇಳಿದ ಜನಗಳಿಗೆಲ್ಲರಿಗೂ ತಮ್ಮ ಸಹಾಯ ಹಸ್ತ ಚಾಚಿ ಬಂದವರಿಗೆಲ್ಲರಿಗೂ ಸಹಾಯ ಮಾಡಿ ಜೀವನದಲ್ಲಿ ಇವಾಗ ಸ್ವಲ್ಪ ಬೇರೆಯವರ ನಂಬಿಕೆಯನ್ನ ಗಳಿಸ್ಲಿಕ್ಕೆ ನಿಮ್ಮ ನಂಬಿಕೆಯನ್ನೇ ನೀವು ಕಳ್ಕೊತಿದ್ದೀರಾ ಅಂತ ಹೇಳ್ತಿ ಹೇಳಕ್ ಇಷ್ಟಪಡ್ತೀನಿ. ಮಕರ ರಾಶಿಯವರೇ, ದಯಮಾಡಿ ನೀವು ಅದರ ಮೇಲೆ ಸ್ವಲ್ಪ ನಿಗಾ ಇಡಬೇಕು. ಕರ್ಕಾಟಕ ರಾಶಿಯವ್ರಿಗೆ ಏನಾಗುತ್ತೆ ಅಂತಂದ್ರೆ ಸಾಲ ಬಾಧೆ. ಈ ಅಕ್ಷಯ ತೃತೀಯ ಒಂದು ಗ್ರಹಚಾರ ಗೋಚಾರ ಫಲ ಏನ್ ಬೀಳುತ್ತೆ ಅಂದ್ರೆ ಕರ್ಕಾಟಕ ರಾಶಿಯವರಿಗೆ ಸಾಲ ಬಾಧೆ ತುಂಬಾ ಕಾಡುತ್ತೆ. ಯಾಕೆ ಅಂತಂದ್ರೆ ನೀವು ಇವಾಗ ನಿನ್ನೆ ಮೊನ್ನೆ ಮಾಡಿರೋ ಸಾಲ ನಿಮ್ನ ಕಾಡಲ್ಲ. ನೀವು ಈ ಒಂದು ಆರು ತಿಂಗಳು, ವರ್ಷ, ಮೂರು ವರ್ಷದಿಂದ ಮಾಡಿರ್ತೀರಲ್ಲ, ಆ ಒಂದು ಸಾಲ ಅಥವಾ ಸಾಲಗಾರರ ಕಾಟ ನಿಮ್ಗೆ ತುಂಬಾನೇ ಜಾಸ್ತಿ ಆಗುತ್ತೆ. ಈ ಅಕ್ಷಯ ತೃತೀಯದ ನಂತರ ಒಂದು ತಿಂಗಳು, ಒಂದು ಮೂವತ್ತು ದಿನಗಳ ಕಾಲ ನೀವು ಇದನ್ನ ಅನುಭವಿಸ್ಬೇಕಾಗತ್ತೆ. ನಿಮ್ಗೆ ಸ್ವಲ್ಪ ಇದರಿಂದ ನಿಮ್ಗೆ ಕಿರಿಕಿರಿ ಬರುತ್ತೆ, ನಿಮ್ಮ ಕೈಲಿ ಹಣ ಮಾಡುತ್ತೆ, ಆದ್ರೆ ಅದು ನಿಮ್ಮ ಹಣ ಆಗಿರಲ್ಲ. ಯಾವುದೋ ಒಂದು ಕಂಪ್ನಿ ದುಡ್ಡು, ಯಾವುದೋ ಒಂದು ಬಿಸ್ನೆಸ್ ದುಡ್ಡು ಏನೋ ಆಗಿರುತ್ತೆ, ಆದ್ರೆ ನಿಮ್ದು ಅಂತ ಹೇಳ್ಕೊಳ್ಳಿಕ್ಕೆ ನಿಮ್ಗೆ ಅದು ಸಾಧ್ಯವಾಗಿರಲ್ಲ. ಧನವಿರುತ್ತೆ, ಆದ್ರೆ ಅದು ನಿಮ್ಮದಂತು ಅಂತ ಹೇಳ್ಕೊಳ್ಳೋಕೆ ನಿಮ್ಗೆ ಆಗಿರಲ್ಲ. ಮುಂದಿಂದು ಕುಂಭರಾಶಿ. ಕುಂಭರಾಶಿಯವರಿಗೆ ಹೇಗಿರುತ್ತೆ ಅಂತಂದ್ರೆ ತುಂಬಾನೇ ಸಮಂಜಸವಾಗಿರುತ್ತೆ. ಕುಂಭರಾಶಿಯವರಿಗೆ ಮಹಾಯೋಗ ಇರೋದ್ರಿಂದ ಕುಂಭರಾಶಿಯವರು ಏನೇ ಮಾಡಿದ್ರು ಈ ಅದರಲ್ಲೂ ಈ ಅಕ್ಷಯ ತೃತೀಯಕ್ಕೆ ಕುಂಭರಾಶಿಯವರು ಒಂದು ಮೂಗು ಬಟ್ಟನ್ನ ಕೊಂಡ್ರು ಸಹ ಅವ್ರಿಗೆ ತುಂಬಾನೇ ಅದೃಷ್ಟ ಬರುತ್ತೆ. ಆ ಒಂದು ಚಿನ್ನ ಅವರ ಮನೆಗೆ ಒಂದು ಕನಕ ಲಕ್ಷ್ಮಿಯಾಗಿ ಆ ಪರಿವರ್ತನೆಗೊಳ್ಳೋದ್ರಲ್ಲಿ ಆಶ್ಚರ್ಯನೇ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಮುಂದಿಂದು ಸಿಂಹರಾಶಿ. ಸಿಂಹರಾಶಿಯವರಿಗೆ ಏನು ಅಂತಂದ್ರೆ ಸಿಂಹರಾಶಿಯವರು ಏನೋ ಒಂದು ಮಾಡ್ಬೇಕು ಯೋಜನೆನ ಅಂತ ಮನ್ಸಲ್ಲಿ ಇಟ್ಕೊಂಡಿರ್ತೀರಾ, ಆದ್ರೆ ನಿಮ್ಮ ಯೋಜನೆನ ನಿಮ್ಗಿಂತ ಮುಂಚೆನೆ ಯಾರೋ ಒಬ್ರು ಮಾಡಿಬಿಟ್ಟಿರ್ತಾರೆ. ಅಥವಾ ನೀವು ಅದನ್ನ ಮಾಡಕ್ ಹೋದಾಗ ನೋಡಿ, ನನ್ನ ನೋಡಿ ಇವ್ರು ನಮ್ಮನ್ನ ನೋಡ್ಬಿಟ್ಟು ಇದನ್ನ ಮಾಡ್ತೀಯಾರೆ ಅಂತ ನಿಮ್ಮನ್ನು ತುಂಬಾ ಜನ ಟೀಕೆ ಮಾಡುವುದೇ ಜಾಸ್ತಿ. ನೀವು ಟೀಕೆಗೆ ತುಂಬಾನೇ ಒಳಗಾಗ್ತೀರಾ ಸಿಂಹರಾಶಿಯವರೇ. ದಯಮಾಡಿ ಅದರ ಬಗ್ಗೆ ಸ್ವಲ್ಪ ಗಮನವನ್ನ ಹರಿಸ್ಕೊಳ್ಳಿ. ಆ ಸಿಂಹರಾಶಿಯವರು ಈ ಅಕ್ಷಯ ತೃತೀಯಕ್ಕೆ ಬೆಳ್ಳಿ ಉಂಗುರವನ್ನ ತಗೊಂಡ್ರೆ ನಿಮ್ಗೆ ತುಂಬಾನೇ ಸಮಂಜಸವಾಗಿರುತ್ತೆ. ನಿಮ್ಗೆ ಅದೇನಾದ್ರು ಬೆಳ್ಳಿ ಉಂಗುರವನ್ನ ಕೊಳ್ಳಬೇಕು ಅಂತಕ್ಕಂಥದ್ದು ನಿಮ್ಮ ತಲೆಯಲ್ಲಿ ಇದ್ರೆ ದಯಮಾಡಿ ನೀವು ಈ ಒಂದು ಅಕ್ಷಯ ತೃತೀಯಕ್ಕೆ ನೀವು ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದಿಂದು ಕನ್ಯಾ ರಾಶಿ. ಕನ್ಯಾ ರಾಶಿಯವರದ್ದು ಹೇಗೆ ಅಂತಂದ್ರೆ ಆ ಅನಾವಶ್ಯಕ ಖರ್ಚು. ನಾನು ಮತ್ತೆ ಹೇಳ್ದಂಗೆ ಕನ್ಯಾ ಕನ್ಯಾ ರಾಶಿಯವರಿಗೂ ತುಂಬಾ ಅನಾವಶ್ಯಕ ಖರ್ಚುಗಳನ್ನ ಮಾಡ್ತೀರಾ. ಹಾಗೂ ಯಾರೇ ಒಬ್ರು ನಿಮ್ಗೆ ಬುದ್ಧಿ ಹೇಳಲಿಕ್ಕೆ ಅಂತ ಬಂದ್ರು ನೀವು ಅದನ್ನ ತಲೆಗೆ ಕೆಡ್ಸ್ಕೊಳ್ಳಲ್ಲ ಅಥವಾ ತಲೆಗೆ ಹಾಕೊಳ್ಳಲ್ಲ. ನಿಮ್ಮದಾಯ್ತು, ನೀವು ನಿಮ್ಮ ಕೆಲಸ ಅಂತ ನೀವು ಸುಮ್ಮನೆ ಇದ್ಬಿಡ್ತೀರಾ. ದಯಮಾಡಿ ಈ ರೀತಿ ಮಾಡಕ್ ಹೋಗ್ಬಿಡಿ, ಸ್ವಲ್ಪ ಎಚ್ಚರ ವಹಿಸ್ಕೊಂಡು ನಿಮ್ಮ ಹಣವನ್ನ ಖರ್ಚು ಮಾಡಿ. ತುಲಾರಾಶಿ. ತುಲಾರಾಶಿಯವ್ರದ್ದು ಹೇಗೆ ಅಂತಂದ್ರೆ ನಾನು ಕರ್ಕಾಟಕ ರಾಶಿನೇ ತುಲಾರಾಶಿಗೆ ತಗೊಂತೀನಿ. ಸಾಲಬಾಧೆ ತುಲಾರಾಶಿಗೆವರೆಗೂ ಸಹ ತುಂಬಾನೇ ಸಾಲಬಾಧೆ ಆಗತ್ತೆ. ಸಾಲಗಾರರು ತುಂಬಾನೇ ಕಾಟ ಕೊಡ್ತಾರೆ. ಆ ಸ್ವಲ್ಪ ತಯಾರಿರಿ. ಆದ್ರೆ ಅನಾವಶ್ಯಕ ಖರ್ಚುಗಳನ್ನ ಮಾಡಕ್ ಹೋಗ್ಬೇಡಿ. ಈ ಹಿಂದೆ ಮಾಡಿರೋ ತಪ್ಪುಗಳನ್ನ ನೀವು ಮುಂದೆನೂ ಸಹ ಆ, ಮತ್ತೆ ಅದೇ ತಪ್ಪನ್ನ ಮಾಡಿ ಸಿಕ್ಕಾಕೋಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ ತುಂಬಾನೇ ಸಮಂಜಸವಾಗಿದೆ. ಮೀನರಾಶಿಯವರು ಏನೇ ಮಾಡಿದ್ರು ಸಹ, ಅಂದ್ರೆ ಇವಾಗ ಅವರ ರಾಶಿಗೆ ಶನಿಮಾತ್ಮನ ಪ್ರವೇಶವಾಗ್ತಿದೆ. ಆದ್ರೆ ಅದೇನ್ ಇನ್ನ ಜಿ- ಅವರ ಜೀವನದಲ್ಲಿ ಕೆಟ್ಟದಾಗತ್ತೆ ಅಂತಕ್ಕಂಥದ್ದಲ್ಲ. ಆದ್ರೆ ಈ ಹಣದ ವಿಷಯದಲ್ಲಿ ಮಾತ್ರ ಮೀನರಾಶಿಯವರಿಗೆ ಅದೊಂಥರ ಅಕ್ಷಯ ಪಾತ್ರ ತರ ಇರುತ್ತೆ. ಅದು ಯಾವುದೇ ಕಾರಣಕ್ಕೂ ಅವರ ಕೈಲಿ ದುಡ್ಡಾಡದೆ ಇರಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಈ ರಾಶಿಗಳಲ್ಲಿ ಯಾರ್ಯಾರು ಚಿನ್ನ ಕೊಂಡ್ರೆ ತುಂಬಾನೇ ವೈಶಿಷ್ಟ್ಯವಾಗಿ ಚೆನ್ನಾಗಿರ್ತಾರೆ ಅಂತಂದ್ರೆ ನೋಡಿ ನಾನು ಹೇಳ್ತೀನಿ. ಮೇಷ, ವೃಷಭ, ಕುಂಭ ಮತ್ತು ಸಿಂಹ, ವೃಶ್ಚಿಕ. ಈ ರಾಶಿಯವರು ಚಿನ್ನವನ್ನ ಕೊಂಡ್ರೆ ತುಂಬಾ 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 ಒಳ್ಳೇದು, ತುಂಬಾನೇ ಚೆನ್ನಾಗಿರ್ತೀರ. ಅದು ನೀವು ತರೋ ಇಷ್ಟು ಒಂದು ಗ್ರಾಮ್ ಚಿನ್ನ ನಿಮ್ಮ ನಾಳೆ ದಿನ ನಿಮ್ಮ ಮನೇಲಿ ನೂರು ಗ್ರಾಮ್ ಆಗ್ಬೋದು. ನಿಮಗೆ ಆ ದೇವರು ಅಷ್ಟನ್ನು ಹೋಲಿಸ್ಬೋದು. ಚಿನ್ನವನ್ನ ತಗೊಂಡುಕೊಂಡು ಬಂದು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ನಂತರ ನೀವು ಅದನ್ನು ಉಪಯೋಗಿಸಿ ಅಂತ ಹೇಳ್ತಾ, ಇದರ ಏನಕ್ಕೂ ಏನಾದ್ರು ಇದ್ದಲ್ಲಿ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಬನ್ನಿ ಅಥವಾ ನಮ್ಮ ಕಮೆಂಟ್ ಸೆಕ್ಷನ್ ತಿಳಿಸಿ. ನಮ್ಮ ಮೇಲ್ ಐಡಿಯನ್ನು ಹಾಕಿರ್ತೀವಿ, ನಮಗೆ ಮೇಲ್ ಮಾಡಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ, ನಾಲ್ಕು ಜನಕ್ಕೆ ಶೇರ್ ಮಾಡಿ, ಅವರು ಕೂಡ ನೋಡ್ಲಿ ಅಂತ ಹೇಳ್ತಾ ಹರಿ ಓಂ. ಶುಭ ದಿನ ಸ್ನೇಹಿತರೆ.